ಬನ್ನಿ ಸ್ನೇಹಿತರೆ, ನಾವು ಒಂದು ಸ್ಲೀವ್ಸ್ ಹೇಗೆ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಯಾಕಪ್ಪ ಅಂದರೆ ನನಗೆ ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು 9 ಇಂಚ್ ಇದೆ ಸ್ನೇಹಿತರೆ. ಅದಕ್ಕೆ 1 ಇಂಚ್ ಸೇರಿಸಿದರೆ 10 ಇಂಚ್ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಈಗ ಲೈನಿಂಗನ್ನು ನೀಟಾಗಿ ಐರನ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಮತ್ತು ಕೆಳಗಡೆ ಮಾರ್ಜಿನ್ನು ಒಂದೇ ಸಮನಾಗಿರಬೇಕು ಅನ್ನೋದಕ್ಕೋಸ್ಕರವಾಗಿ ಇಲ್ಲಿ ನಾನು ಹಾಫ್ ಇಂಚು ಮಾರ್ಜಿನ್ಗಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ನಾವು ಫೋಲ್ಡಿಂಗ್ ಇರೋದನ್ನ ನಮ್ಮ ಕಡೆ ಮಾಡ್ಕೋಬೇಕು. ಬಟ್ಟೆನ 4 ಫೋಲ್ಡಿಂಗ್ ಇರೋದನ್ನು ನಮ್ಮ ಮುಂಭಾಗದಲ್ಲೇ ಬಿಟ್ಕೋಬೇಕು ಸ್ನೇಹಿತರೆ. ಆಗಲೇ ನಮಗೆ ಸ್ಲೀವ್ಸು ಅನ್ನೋದು ನೀಟಾಗಿ ಬರುತ್ತೆ. ಯಾಕಪ್ಪ ಅಂದರೆ ಈಗ ನೋಡಿ 9 ಇಂಚ್ ಸ್ಲೀವ್ಸ್ ಇರೋದ್ರಿಂದ ನಾವು ಅದಕ್ಕೆ 1 ಇಂಚ್ ಸೇರಿಸ್ಕೊಂಡ್ರೆ 10 ಇಂಚ್ ಆಗುತ್ತೆ ಸ್ನೇಹಿತರೆ. 10 ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ತೀವಿ. ಮತ್ತು ಹಾಫ್ ಇಂಚ್ಗಾಗಿ ಮೇಲೆ ಮಾರ್ಜಿನ್ಗಾಗಿ ಮಾರ್ಕ್ ಮಾಡ್ತೀನಿ ಸ್ನೇಹಿತರೆ. ಆಗ ನಮಗೆ ರೆಡಿ ಸ್ಲೀವ್ಸು 9 ಇಂಚ್ ಬರುತ್ತೆ ಸ್ನೇಹಿತರೆ. ಕೆಳಗಡೆ ಆರ್ಮಲ್ ಡೌನು 3 ಕಾಲನ್ನು ಇದು ಮಾಡೋಣ ಸ್ನೇಹಿತರೆ. ಇಲ್ಲೂ ಅಷ್ಟೇ 3 ಕಾಲನ್ನು ಆಸ್ it is ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ನಾವು ಇಲ್ಲೂ ಸಹ 3 ಕಾಲನ್ನು ಇಡಬೇಕು ಸ್ನೇಹಿತರೆ. ಸ್ಲೀವ್ಸ್ ಲೂಸ್ ಬಂದುಬಿಟ್ಟು 11 ಇಂಚ್ ಇದೆ ಸ್ನೇಹಿತರೆ. ನಾವು 11 ಇಂಚನ್ನು ಇಲ್ಲಿ ಮಾರ್ಕ್ ಮಾಡೋಣ. ಮತ್ತು ಇಲ್ಲಿ ಆರ್ಮಲ್ ಲೂಸ್ ಬಂದುಬಿಟ್ಟು 7.5 ಇದೆ ಸ್ನೇಹಿತರೆ. 7.5 ಇಟ್ಟಾಗ ನಮಗೆ ಇಲ್ಲಿ ಆರ್ಮಲ್ ರೌಂಡು ಕರೆಕ್ಟಾಗಿ 8 ಇಂಚು ಅನ್ನೋದು ಪಕ್ಕ ಸಿಗುತ್ತೆ ಸ್ನೇಹಿತರೆ. 1 2 3 4 5 6 7 8. ಇಲ್ಲಿ 7.5 ಇರೋದ್ರಿಂದ ಇಲ್ಲಿ 8 ಇಂಚು ಪಕ್ಕ ಬರುತ್ತೆ ಸ್ನೇಹಿತರೆ. ನಾವು ಇಲ್ಲಿ ಹೆಚ್ಚು ಕಡಿಮೆ ಇಟ್ಕೊಂಡ್ರೆ ತುಂಬ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. 8 ಇಂಚ್ ಏನು ಆರ್ಮಲ್ ಬರುತ್ತೋ ಅದಕ್ಕೆ ಇಲ್ಲಿ 7.5ಯನ್ನು ಇಟ್ಕೊಂಡ್ರೆ ಇಲ್ಲಿ ಪಕ್ಕ ನಮಗೆ ಆರ್ಮಲ್ಲು 8 ಇಂಚು ಅನ್ನೋದು ಪಕ್ಕ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರವಾಗಿ ನಾನು ಇಲ್ಲಿ 7 ಇಂಚನ್ನೇ ಇಟ್ಟಿರ್ತೀನಿ. ನಾನೀಗ ಇದಕ್ಕೊಂದು ಲೈನ್ ಎಳೆಯೋಣ ಸ್ನೇಹಿತರೆ. ಇಲ್ಲಿ ಒಂದು ಲೈನನ್ನು ಎಳೆಯೋಣ. ಇದು ಸಹ ಅಷ್ಟೇ ಒಂದು ಲೈನನ್ನು ಎಳೆಯೋಣ. ಈಗ ಇಲ್ಲಿ 1.75 ಇಂಚು ಮಾರ್ಜಿನ್ಗಾಗಿ ಒಂದು ಲೈನನ್ನು ಎಳೆದಿದ್ದೀನಿ ಸ್ನೇಹಿತರೆ. ಈಗ ನಾನು ಇದರಲ್ಲಿ 1.75 ಇಂಚು ಬರೆದಿದ್ದೀನಿ. ಆರ್ಮಲ್ ಲೂಸ್ ಬಂದ್ಬಿಟ್ಟು 7.5, ಕೆಳಗಡೆ ಸ್ಲೀವ್ ಲೂಸ್ ಬಂದ್ಬಿಟ್ಟು 11 ಇಂಚರಲ್ಲಿ 2 ಭಾಗ ಮಾಡಿದರೆ 5.5 ಸ್ನೇಹಿತರೆ. ಇದು ಆರ್ಮಲ್ ಲೂಸ್.